ಎಲ್ಲರಿಗೂ ನಮಸ್ಕಾರ, ಪರಿಮಳ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ಸಿಂಪಲ್ ಆಗಿ ರುಚಿಯಾಗಿ ಆರೋಗ್ಯಕರವಾದ ಒಂದು ಬೆಳಗಿನ ಉಪಹಾರ ತೋರಿಸ್ತಾ ಇದ್ದೀನಿ. ಮನೆಯಲ್ಲಿ ಸ್ವಲ್ಪ ಅನ್ನ ಉಳಿದಿದ್ರೆ, ಹಿಂದಿನ ದಿನ ರಾತ್ರಿ ಮಾಡಿದ್ದಾಗಲಿ ಬೆಳಗ್ಗೆ ಮಾಡಿದ್ದಾಗಲಿ ಅನ್ನ ಇದ್ದರೆ ತಕ್ಷಣಕ್ಕೆ ನೀವು ಬೆಳಗಿನ ಉಪಹಾರ ರೆಡಿ ಮಾಡ್ಕೊಂಡ್ಬಿಡ್ಬೋದು. ಹಾಗಾದರೆ ಬನ್ನಿ, ಇದನ್ನು ಹೇಗೆ ಮಾಡೋದು ಮತ್ತು ಏನೇನು ಪದಾರ್ಥ ಹಾಕಬೇಕು ನೋಡ್ಕೊಳ್ಳೋಣವಾ. ಮೊದಲಿಗೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ನೋಡಿ, ಈ ಬೌಲಲ್ಲಿ 2 ಬೌಲಷ್ಟು ಅನ್ನ ಹಾಕ್ಕೊತಾ ಇದ್ದೀನಿ. ಉಳ್ದಿರೋ ಅನ್ನ ಆದರೂ ಚೆನ್ನಾಗಿರುತ್ತೆ, ನೀವು ಬಿಸಿ ಮಾಡ್ಕೊಳ್ಳೋದಾದರೂ ಚೆನ್ನಾಗಿರುತ್ತೆ. ಅದೇ ಬೌಲಲ್ಲಿ 1 ಬೌಲಷ್ಟು ಅಕ್ಕಿ ಹಿಟ್ಟು, 1 ಸ್ಪೂನಷ್ಟು ಕಡಲೆಬೇಳೆ ಹಿಟ್ಟು, ಬೋಂಡಕ್ಕೆ ಹಾಕ್ತೀವಲ್ವ ಆ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಸ್ವಲ್ಪ ಜೀರಿಗೆ, ಇಷ್ಟು ಹಾಕ್ಕೊಂಡು ಫಸ್ಟಿಗೆ ಚೆನ್ನಾಗಿ ಕಲಿಸ್ಕೊಂಬಿಡಿ. ಯಾಕೆಂದರೆ ಅನ್ನದಲ್ಲಿ ನೀರಿನ ಅಂಶ ಇರೋದ್ರಿಂದ ನೀರು ಆಮೇಲೆ ಬೇಕಾದ್ರೆ ನೋಡಿ ಹಾಕ್ಕೋಬೋದು. ನೋಡಿ ಇಷ್ಟಾಗಿದೆ. ಹೌದಾ, ನೀರೊಂದು ಚೂರು ನಾನಿನ್ನೂ ಮುಟ್ಸಿಲ್ಲ. ಈ ರೀತಿ ಕಲಿಸ್ಕೊಂಡಾದಮೇಲೆ ಒಂದು ಅರ್ಧ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ. ಒಂದು ಈರುಳ್ಳಿನ ಸಣ್ಣಕ್ಕೆ ಚಾಪ್ ಮಾಡಿಟ್ಟಿದ್ದೆ, ಅದನ್ನು ಹಾಕ್ಕೋತಾ ಇದ್ದೀನಿ. ಒಂದು ಕ್ಯಾರೆಟ್ನ ತುರಿದಿದ್ದು, ಹಾಗೆ ಒಂದು 2ರಿಂದ 3 ಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ, ಒಂದು ಬೌಲಷ್ಟು ಅಂದರೆ ಒಂದು 3 ಸ್ಪೂನಷ್ಟು ಹಸಿ ತೆಂಗಿನಕಾಯಿ ತುರಿ, ಒಂದು ಬೌಲಷ್ಟು ಕೊತ್ತಂಬರಿ ಸೊಪ್ಪು, ಒಂದು 2ರಿಂದ 3 ಸ್ಪೂನಷ್ಟು ನೀರು. ಅಷ್ಟೇ ಸಾಕು, ನೀರು ಜಾಸ್ತಿ ಏನು ಬೇಡ. ನಿಮಗೆ ನೀರಿನ ಬದಲಾಗಿ ಮಜ್ಜಿಗೆ ಇದ್ದರೂ ಹಾಕ್ಕೋಬೋದು ಅಥವಾ ಮೊಸರಿದ್ದರೂ ಹಾಕ್ಕೋಬೋದು. ಚೆನ್ನಾಗಿ ಎಲ್ಲ ಕಲಿಸ್ಕೋಬೇಕು. ನಾವು ಹಾಕಿರೋ ಪದಾರ್ಥ ಎಲ್ಲನೂ ಹಿಟ್ಟಿನ ಜೊತೆಗೆ ಮಿಕ್ಸ್ ಆಗಬೇಕು. ನಾನು ಖಾರದ ಪುಡಿನೂ ರುಚಿಗೆ ಚೆನ್ನಾಗಿರುತ್ತೆ ಅಂತ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ತುಂಬ ರುಚಿಯಾಗುತ್ತೆ, ಸ್ಮೂತಾಗುತ್ತೆ. ಬೆಳಗಿನ breakfast ಇಗೆ, ಲಂಚ್ ಬಾಕ್ಸಿಗೆ ಯಾವುದಕ್ಕಾದರೂ ತಗೊಂಡೋಗ್ಬೋದು. ಗಟ್ಟಿ ಆಗಲ್ಲ, ಬಿರ್ಸಾಗಲ್ಲ. ಅನ್ನ ಹಾಕಿರೋದ್ರಿಂದ ಹತ್ತಿ ಹತ್ತಿ ಆದಂಗೆ ಆಗುತ್ತೆ. ಇದಕ್ಕೆ ಮತ್ತೆ ಸೈಡ್ ಡಿಶ್ಶು ಸೈಡು ನೆಂಚ್ಕೋಬೇಕು ಅಂತಂದರೆ ಗಟ್ಟಿ ಮೊಸರಿದ್ರೂ ಓಕೆ. ಯಾಕೆಂದರೆ ಇದರಲ್ಲೇ ಉಪ್ಪು ಖಾರ ಎಲ್ಲ ಇರೋದ್ರಿಂದ ಹಂಗೇನಾದ್ರು ತುಪ್ಪ ಮೊಸರು ಯಾವ್ದಾರು ಹಾಕ್ಕೊಂಡು ತಿನ್ಕೊಂಬಿಡ್ಬೋದು. ನೋಡಿ, ಈ ಥರ ಕಲಿಸ್ಕೊಂಡಿದ್ದೀನಿ. ತಾಳಿಪಿಟ್ಟು ಹಿಟ್ಟು ಮಾಡ್ಕೊತೀವಲ್ವ, ಅದಕ್ಕೆ ಕಲಿಸ್ಕೊಂಡ್ರೆ ಸಾಕು. ಇದನ್ನೇನು ಮತ್ತೆ ನೆನ್ಸೋಕ್ಕೆ ಅವಶ್ಯಕತೆ ಇಲ್ಲ. ಒಂದು ಟೆಫ್ಲಾನ್ ಶೀಟಿಗೆ ಸ್ವಲ್ಪ ಎಣ್ಣೆ ಹಚ್ಕೊತಾ ಇದ್ದೀನಿ. ಈ ಟೆಫ್ಲಾನ್ ಶೀಟ್ ನೋಡಿ ಎಷ್ಟು ವರ್ಷ ಆದರೂ ಬಾಳಿಕೆ ಬರುತ್ತೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ನಿಮಗೆ ಬೇಕಾದ್ರೆ ನೀವು ಆನ್ಲೈನ್ ಪರ್ಚೇಸ್ ಮಾಡ್ಬೋದು. ಸ್ವಲ್ಪ ಕೈ ಎಣ್ಣೆ ಮಾಡಿಕೊಂಡು ತೊಟ್ಕೊತ ಹೋಗಬೇಕು. ನಿಮಗೆ ದಪ್ಪಕ್ಕೆ ತೆಳ್ಳಿಗೆ ಹೆಂಗೆ ಬೇಕಾರಂಗೆ ತೊಟ್ಕೋಬೋದು. ದಪ್ಪಕ್ಕೆ ಮಾಡಿಕೊಂಡ್ರು ಒಂಥರ ರುಚಿ ತುಂಬ ಚೆನ್ನಾಗಿರುತ್ತೆ, ತೆಳ್ಳಗೆ ಮಾಡಿಕೊಂಡ್ರು ಗರಿಗರಿಯಾಗಿ ರುಚಿ ಚೆನ್ನಾಗಿರುತ್ತೆ. 5 ನಿಮಿಷಕ್ಕೆಲ್ಲ ನಿಮಗೆ ಈ ಉಪಹಾರ ರೆಡಿ ಆಗಿಬಿಡುತ್ತೆ. ನಾನು ಹಾಕಿರೋ ಮೆಜರ್ಮೆಂಟಿಗೆ ಒಂದು 4 roti ಆಗುತ್ತೆ ನೋಡಿ. ನಿಮಗೆ ಎಷ್ಟು ಜನ ಇರ್ತೀರೋ, ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ಹಾಕ್ಕೋಬೋದು. ಈಗ ಚೆನ್ನಾಗಿ ತೊಟ್ಕೊಂಡಾಗಿದೆ, ಹೆಂಚು ಚೆನ್ನಾಗಿ ಕಾದಿದೆ, ಅದ್ರ ಮೇಲೀಗ ಹಾಕ್ಕೋತಾ ಇದ್ದೀನಿ. ನೋಡಿ, ಈ ಶೀಟಿಗೆ ಒಂದು ಸ್ವಲ್ಪನೂ ಹತ್ಕೊಳ್ಳಲ್ಲ. roti, ಚಪಾತಿ, ಬಿಳಿ ಹೋಳಿಗೆ, ಹೋಳಿಗೆ ಯಾವುದು ಬೇಕಾದರೂ ನೀವು ಮಾಡ್ಕೋಬೋದು ಈ ಟೆಫ್ಲಾನ್ ಶೀಟಲ್ಲಿ, ತುಂಬ ಚೆನ್ನಾಗಿರುತ್ತೆ.
ಒಂದು ಸೈಡ್ ಚೆನ್ನಾಗಿ ಬೆಂದ ಮೇಲೆ ಇನ್ನೊಂದು ಸೈಡ್ ತಿರುಗಿಸಿ ಹಾಕ್ಕೋಬೇಕು. ನೀವು ಇದಕ್ಕೆ ಬೇಕಾದ್ರೆ ತುಪ್ಪ, ಬೆಣ್ಣೆ, ಎಣ್ಣೆ ಏನಾದರೂ ಹಾಕ್ಕೋಬೋದು. ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ನೋಡಿದ್ರಲ್ವ ಎಷ್ಟು ಒಳ್ಳೆ ಖಾರದ ಮಸಾಲೆ ರೊಟ್ಟಿ, ತಾಳಿಪಿಟ್ಟು ಏನು ಬೇಕಾದ್ರೂ ಹೇಳ್ಬೋದು. ಉಳಿದಿರೋ ಅನ್ನದಲ್ಲಿ ವೇಸ್ಟ್ ಮಾಡೋ ಬದಲು ಬೆಳಗಿನ ತಿಂಡಿ ರೆಡಿ ಆಗಿಬಿಡುತ್ತೆ. ನಿಮಗಿದು ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಇದನ್ನು ನಾನೀಗ ಕಟ್ ಮಾಡಿನೂ ಸುತ್ತ ತೋರಿಸ್ತೀನಿ. ನೋಡಿ, ಮೃದುವಾಗಿ ಹತ್ತಿ ಥರ ಆಗುತ್ತೆ. ಇದಕ್ಕೊಂದು ಸ್ವಲ್ಪ ಗಟ್ಟಿ ಮೊಸರು, ತುಪ್ಪ ಏನಾರು ಇದ್ದರೆ ತಿನ್ಕೊಂಬಿಡ್ಬೋದು. ಮಕ್ಳಿಗೂ ತುಂಬ ಚೆನ್ನಾಗಿರುತ್ತೆ, ವಯಸ್ಸಾದವ್ರಿಗೂ ಚೆನ್ನಾಗಿರುತ್ತೆ. ಇದುವರೆಗೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.